ನಾವೀಗ ಪುತ್ತೂರಿನ ನವಚೇತನ ಬಡಾವಣೆಯಲ್ಲಿದ್ದೇವೆ. ಇಲ್ಲಿ ನೂತನ ಜಪಸರವೊಂದನ್ನು ನಿಮಗೆ ಪರಿಚಯಿಸಲಿಕ್ಕಿದ್ದೇವೆ. ಮುಂದೆ ಈ ನಮ್ಮ ಈ ವಿಡಿಯೋವನ್ನು ನೋಡಿ.
ಇವು ಮಾಲಿಂಗ್ ಭಟ್ ಹೇಳಿ ದೊಡ್ಡ ಮಾಣಿಯವರು, D Mahaling Bhat survey of ಇಂಡಿಯಲ್ಲಿ
ಹಾಂ, D Mahalinga Bhat employee.
Employee ಇತ್ತು. ನೋಡಿ, ಜೇನುಗೂಡು ಹೇಳಿ ಅವರ ಮನೆ.
ಮನೆ ಮನೆ ಹೆಸರು
ನನಗೆ ಅವರ ಮನೆ ಎದುರು ಹೋಪಾಗ ಈ ಬೀಡ್ಸ್ ನೋಡಿ ಭಾಳ ಇಂಟ್ರೆಸ್ಟಿಂಗ್ ಆಯ್ತು. ಹಾಗೆ ಈ ವಿಡಿಯೋಲಿ ಮುಂದೆ ನಿಂಗೆ ಅದರ ಮಾಹಿತಿ ಇತ್ತು.
ಎಂತಿಲ್ಲ ಇದರಲ್ಲಿ ನೂರ ಎಂಟು ಕಾಯಿ ಇದು. ಇದು ರುದ್ರಾಕ್ಷಿ ಅಲ್ಲ, ಇದು ನಿಜವಾಗಿ ಅಂತ ಹೇಳಿದ್ರೆ ಕಾರಿನ ಸೀಟು.
ಹಾಂ, ಪಾಪ ನೋಡಿ.
ಅದು ಎಲ್ಲ ಕಿತ್ತು ಹೋಯ್ದು, ಅದರ ಎಲ್ಲ ಬಳ್ಳಿ ಕಟ್ಟಿದ ಬಳ್ಳಿ ಎಲ್ಲ ಕಿತ್ತು ಹೋಯ್ದು ಎಲ್ಲ ವಾಪಸ್ ಅದರ ಹಂಗೆ ಜೋಡಿಸಲು ನಾವು ಹರಡಿತಿಲ್ಲ ಎಂಬ ಅದರ ಹೆಂಗೆ ಲಾಭ ಪಡುವ ಅಂತ ಅನಿಸಿದೆ ನಾನು.
ಹಾಂ ಹಾಂ
ಇದಕ್ಕೆ ಸ್ಕ್ರೀನ್ ಹಂಗೆ ಮಾಡೋಣ ದೇವರ ಕೋಣೆಗೆ ಹಾಗೆಲ್ಲ ಗ್ರಹಿಸಿದೆ.
ಹಾಂ
ಅದು ಅಷ್ಟೆಲ್ಲ ಇಪ್ಪಲೇ ಇಲ್ಲ, ಕಮ್ಮಿ ಇತ್ತು ಅದು.
ಹಾಂ ಹಾಂ
ಸರಿ ಎಂಬ ಹಿಂಗೊಂದು ಜಪ ಸರ ಮಾಡೋಣ ಅಂತ ಕಂಡತ್ತು.
ಹಾಂ ಹಾಂ.
ಹಾಗೆ ಮಾಡಿದೆ. ಒಂದು ನಾನು ಮಾಡಿಕೊಂಡೆ, ಇನ್ನೊಂದು ಮಾಡಿ ಬೇರೆಯವಕ್ಕೆ ಕೊಟ್ಟಿದ್ದೆ.
ಅದು ನಿಂಗೆ ಹಿಂಗೆ ಹಾಕಿ ಅಂತ ಕಂಡಪ್ಪ ಹಿಂಗೆ.
ಅಬ್ಬಬ್ಬ, ಅದು ಉದ್ದ ಹೆಚ್ಚಾಗುತ್ತಲ್ಲ, ನೆಲಕ್ಕೆ ತಾಗುತ್ತೆ.
ಇದರಲ್ಲಿ ನೂರೆಂಟು ನಿಂಗೆ ಮಾಡಿದ್ದ ಅದರ ಕೌಂಟ್ ಅದಕ್ಕೆ ಅದು ಅದೇ ಕಾರಣ ಸೀಟ್ ಇಲ್ಲಿಪ್ಪ ಅಲ್ಲ.
ಹಾಂ, ನೂರೆಂಟು ಜೋಡಿಸಿ ಕಟ್ಟಿದ್ದೆ ಅಷ್ಟೇ. ಹ್ಞೂ, ಹಾಗೆ ಕಾರಣ
ಹಿಂಗೆ ವಾಕಿಂಗ್ ಅಪ್ಪ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ ಹಿಂಗೆ ಮಾಡಿ ಒಳ್ಳೆ ಐಡಿಯಾ ಇದು.
ಹೋಗ್ಬೋಳು ಮೈಂಡ್ ಹೋಗ್ಬೋಳಾಯ್ತು. ಹ್ಞೂ, ಅಂತೆ ಖಾಲಿ ಬೇರೆ ಎಂತಾದ್ರು ಬೇಡದ ಆಲೋಚನೆ ಮಾಡೋಕೆ ಬದಲಿಗೆ ಹಿಂಗೆ ಎಂತಾರು ಜಪ ಮಾಡು.
ಹಾಂ,
ಹಿಂಗೆ ನಾವು ಇಲ್ಲದಿದ್ದರೆ ಆ ಈ ಕೌಂಟ್ ಮಾಡೋದನ್ನೇ ಮೇಲೆ ಧ್ಯಾನ ಹೋಗ್ತು.
ಅಪ್ಪ ಅಪ್ಪ ಅದಕ್ಕೆಂತ ಮಾಡೋದು?
ಅದಕ್ಕೆ ಇದ್ರೆ ಇದಾದರೆ ಇದು ಆಟೋಮೆಟಿಕ್ ಆಗ್ತಿದೆ ಅದು. ಈ ಲೆಕ್ಕ ಎಷ್ಟು ಆತು ಹೇಳೋದು ನಾವು ಇಲ್ಲದ್ರೆ ಈಗ ಒಂದು ಗುರಿ ಇತ್ತು ಹೇಳಿ ಮಡಿಕ ಒಂದು ಸಾವಿರ ಮಾಡಿ ಕೋಳಿದ್ದರೆ ಸಾವಿರ ಆತ ಇಲ್ಲಿ ಹೇಳಿ ನೋಡಲೆ ನಮಗೆ ತಲೆಯಲ್ಲಿ ಅದೇ ಬತ್ತು.
ಹಾಂ ಹಾಂ, ಅದೇ ತಲೆಯಲ್ಲಿ ಉಂಟು.
ಇದು ಹಿಂಗೆ ಹಾಕೊಂಡು ಹಿಂಗೆ ಮಾಡ್ತಾ ಇದ್ದರೆ ಇದು ಒಂದು ಹಾಗೆ ಪ ತನ್ನಿಂದ ತಾನೇ ಕೈ ಹಿಂಗೆ ಹಾಗೆ ಹೋಯ್ತು. ನಾವು ಲೆಕ್ಕ ಇದು ಒಟ್ಟು ಟೋಟಲ್ ಲೆಕ್ಕ ಇದರಲ್ಲಿ ಸಿಕ್ಕುತ್ತಾನೆ ಒಂದು ರೌಂಡ್ ಅಪ್ಪಾಗ ಇಲ್ಲಿ ಸಿಕ್ಕು ದೊಡ್ಡ ಸುಲಭ
ಅಪ್ಪ ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ಮತ್ತು ಇದು ದೊಡ್ಡ ಇದ್ದ ಕಾರಣ ನಿಂಗೆ ಸುಲಭ, ನಿಮಗೆ ಜಾರ್ಸದೆ ಸುಲಭ.
ಸುಲಭ ಆಯ್ತು. ಮತ್ತು ಕೈಗೆ ತನ್ನಿಂದ ತಾನೇ ಇದು ಸಿಕ್ಕುವಾಗ ಗೊತ್ತಾಯ್ತು ಒಂದು ಸುತ್ತ ಆತು ಹೇಳಿ.
Super idea.